Hi friends, welcome to my YouTube channel. ಗಾದೆ ಮಾತುಗಳ ವಿಸ್ತರಣೆ. ತಾಳಿದವನು ಬಾಳಿಯಾನು. ಪೀಠಿಕೆ. ಮೊದಲನೆಯದಾಗಿ ಈ ಗಾದೆ ಮಾತುಗಳನ್ನು ಅರಿವನ್ನು ಮೂಡಿಸುತ್ತದೆ. ಹಿರಿಯರು ಮತ್ತು ಜನಪದರು ಗಾದೆಗಳನ್ನು ವೇದ ಎನ್ನುತ್ತಾರೆ. ಒಬ್ಬ ಮನುಷ್ಯನಲ್ಲಿ ಇರಬೇಕಾದ ಮಹತ್ತರವಾದ ಮಾನವೀಯ ಗುಣವೇ ತಾಳ್ಮೆ. ಒಬ್ಬ ಮನುಷ್ಯನಲ್ಲಿ ಯಾವುದೇ ಕೆಲಸ ಮಾಡಬೇಕಾದರೆ ದುಡುಕಬಾರದು. ಅದನ್ನು ತಾಳ್ಮೆಯಿಂದ ಚರ್ಚಿಸಿ ಒಂದು ಒಳ್ಳೆಯ ನಿರ್ಧಾರ ತೆಗೆದುಕೊಳ್ಳಬೇಕು. ಅದೇ ರೀತಿಯಾಗಿ ವಿಷಯ ವಿವರಣೆ. ವೇದ ಸುಳ್ಳಾದರೂ ಗಾದೆ ಸುಳ್ಳಾಗದು ಎಂಬ ಗಾದೆ ಮಾತಿದೆ. ಕಿರಿದರಲ್ಲಿ ಹಿರಿದರ್ಥವನ್ನು ಹೊಂದಿರುವ ಗಾದೆಗಳಲ್ಲಿ ಗಾದೆಗಳು ಜನರ ದಿನನಿತ್ಯದ ಮಾತುಗಳಲ್ಲಿ ಯಥೇಚ್ಛವಾಗಿ ಬಳಸಲ್ಪಡುತ್ತದೆ. ಇಂತಹ ಗಾದೆಗಳಲ್ಲಿ ತಾಳಿದವನು ಬಾಳಿದವ ಬಾಳಿಯಾನು ಎಂಬ ಗಾದೆ ಮಾತು ಪ್ರಸಿದ್ಧಿ ಹೊಂದಿದೆ. ತಾಳಿದವನು ಬಾಳಿಯಾನು, ಇದರರ್ಥ ಜೀವನದಲ್ಲಿ ಕಷ್ಟ ಸುಖಗಳನ್ನು ಸಹಿಸಿಕೊಂಡು ಬಾಳುವನು ಎಂದರ್ಥ. ಜೀವನದಲ್ಲಿ ತಾಳ್ಮೆಗೆ ದೊಡ್ಡ ಪ್ರಾಮುಖ್ಯತೆ ಇದೆ. ತಾಳ್ಮೆಯಿಂದ ಇದ್ದರೆ ಅಂದುಕೊಂಡ ಕಾರ್ಯ ಯಶಸ್ವಿಯಾಗುವುದು. ತಾಳ್ಮೆ ಎಂದರೆ ಪ್ರತಿ ಕೆಲಸದಲ್ಲೂ ನಿಧಾನ ಎಂದರ್ಥ ಅಲ್ಲ, ಕಾರ್ಯಕ್ಕೆ ಬೇಕಾಗುವ ಸಮಯ ಎಂದರ್ಥ. ಗಿಡ ನೆಟ್ಟ ಕೂಡಲೇ ಫಸಲು ಬರಬೇಕೆಂದರೆ ಸಾಧ್ಯವೇ? ಹಾಗೆ ಪ್ರತಿಯೊಂದು ಕಾರ್ಯದಲ್ಲೂ ಸಾಧನೆ ಬೇಕು. ಉದಾಹರಣೆಗೆ ಶಬರಿಯು ರಾಮನಿಗಾಗಿ ಕಾದು ಮುಪ್ಪಾದರೂ ಅವಳ ಕಾಯುವಿಕೆಯಿಂದ ರಾಮನ ದರ್ಶನವಾಯಿತು, ಮುಕ್ತಿ ದೊರೆಯಿತು. ತಾಳ್ಮೆಯಿಂದ ಮಾಡಿದ ಕೆಲಸ ದೀರ್ಘಕಾಲ ಬರುತ್ತದೆಂಬುದನ್ನು ಅರಿಯಬೇಕು. ಅದೇ ರೀತಿ ಉಪಸಂಹಾರ. ಒಟ್ಟಾರೆಯಾಗಿ ಮಾನವನ ಜೀವನದಲ್ಲಿ ತಾಳ್ಮೆ ಎಂಬುದು ಅತಿ ಮುಖ್ಯವಾದದ್ದು. ಮನೆಯಲ್ಲಿ ಯಾವುದೋ ಒಂದು ಸಮಸ್ಯೆಯ ಬಗ್ಗೆ ಆ ತಾಳ್ಮೆಯಿಂದ ಆಲೋಚಿಸಿದಾಗ ನಾವು ಯಶಸ್ಸನ್ನು ಕಾಣುತ್ತೇವೆ. ಸಾಧಕರಲ್ಲಿರುವುದು ಮಾನವೀಯ ಅತ್ಯಮೂಲ್ಯ ಗುಣ ತಾಳ್ಮೆ. ಧಾರ್ಮಿಕ, ರಾಜಕೀಯ, ಶೈಕ್ಷಣಿಕ ಇಲ್ಲಿ ಪ್ರಜೆಗಳು ಬಹಳ ತಾಳ್ಮೆಯಿಂದ ಹತ್ತಾರು ಸಲ ಯೋಚಿಸಿ ಒಳ್ಳೆಯ ನಿರ್ಧಾರಗಳನ್ನು ತೆಗೆದುಕೊಳ್ಳಬೇಕು. ಎರಡನೆಯ ಗಾದೆ ಮನಸ್ಸಿದ್ದರೆ ಮಾರ್ಗ. ಪೀಠಿಕೆ. ಗಾದೆಗಳು ಜನಪದ ಜನಪದರು ವೇದ ಎನ್ನುತ್ತಾರೆ. ಇವು ಜನರ ಅನುಭವದ ನುಡಿಮುತ್ತುಗಳು. ವೇದ ಸುಳ್ಳಾದರೂ ಗಾದೆ ಸುಳ್ಳಾಗದು ಎಂಬ ಮಾತಿದೆ. ಗಾದೆಗಳು ಜನರ ದಿನನಿತ್ಯದ ಮಾತುಗಳಲ್ಲಿ ಯಥೇಚ್ಛವಾಗಿ ಬಳಸಲ್ಪಡುತ್ತದೆ. ಇಂತಹ ಗಾದೆಗಳಲ್ಲಿ ಮನಸ್ಸಿದ್ದರೆ ಮಾರ್ಗ ಎಂಬ ಗಾದೆ ಪ್ರಸಿದ್ಧವಾಗಿದೆ. ಇದನ್ನು ಅರ್ಥೈಸಿಕೊಂಡು ಜೀವನದಲ್ಲಿ ಅರ್ ಅಳವಡಿಸಿಕೊಳ್ಳಬಹುದಾಗಿದೆ.
ವಿಷಯ ವಿವರಣೆ: ಮನಸ್ಸಿದ್ದರೆ ಮಾರ್ಗ ಎಂದರೆ ಯಾವುದೇ ಕಾರ್ಯ ಮಾಡುವಾಗ ಮನಸ್ಸು ಕೊಟ್ಟು ಮಾಡುವುದು ಎಂದರ್ಥ. ಮನುಷ್ಯ ಏನಾದರೂ ಏನಾದರೊಂದು ಸಾಧಿಸಬೇಕಾದರೆ ಆತನು ಮನಸ್ಸು ಮಾಡಬೇಕು. ಅಂದರೆ ಮಾಡುವ ಕಾರ್ಯದ ಮೇಲೆ ಶ್ರದ್ಧೆ ಇರಬೇಕು. ಕಾರ್ಯೋನ್ಮುಖವಾಗುವ ಮನಸ್ಸಿದ್ದರೆ ಮಾರ್ಗ ಅರ್ಧ ಕಾಯ ಕಾರ್ಯ ಆದಂತೆಯೇ. ಉದಾಹರಣೆಗಳ ವಿದ್ಯಾರ್ಥಿಗಳು ಪರೀಕ್ಷೆಯಲ್ಲಿ ಚೆನ್ನಾಗಿ ಅಂಕ ಗಳಿಸಬೇಕೆಂದು ಅಂದುಕೊಂಡರೆ ಸಾಲದು. ಮನಸ್ಸು ಮಾಡಿ ಓದಿ ಬರಹದಲ್ಲಿ ಕ್ರಿಯಾಶೀಲರಾಗಬೇಕು. ಹಿಡಿದ ಕಾರ್ಯವನ್ನು ಮನಸ್ಸು ಕೊಟ್ಟು ಮಾಡಿದರೆ ಯಶಸ್ಸು ಸಾಧ್ಯ ಎಂಬುದನ್ನು ಈ ಗಾದೆಯು ತಿಳಿಸುತ್ತದೆ. ಅಸಾಧ್ಯವಾದುದು ಯಾವುದೂ ಇಲ್ಲ. ಒಬ್ಬ ಸಾಮಾನ್ಯ ವ್ಯಕ್ತಿಯು ಮನಸ್ಸು ಮಾಡಿದರೆ ಸಾಧಕರ ಸಾಲಿನಲ್ಲಿ ಸೇರುತ್ತಾನೆ. ಒಬ್ಬ ಸಾಮಾನ್ಯ ವ್ಯಕ್ತಿ ಪುಸ್ತಕದ ಜೊತೆಗಿದ್ದರೆ ಅದು ಒಬ್ಬ ಸಾಮಾ ಅಸಾಮಾನ್ಯ ವ್ಯಕ್ತಿ ಪುಸ್ತಕದಲ್ಲಿರ್ತಾನೆ. ಒಬ್ಬ ಕುರಿಗಾರನು ಮನಸ್ಸು ಮಾಡಿದ್ದರಿಂದ ಸಂಗೀತ ಸಾಹಿತ್ಯದಲ್ಲಿ ಜನರು ಗುರುತಿಸುವ ಅಸಾಮಾನ್ಯ ವ್ಯಕ್ತಿಯಾಗಿದ್ದಾನೆ. ಅದೇ ರೀತಿಯಾಗಿ ಉಪಸಂಹಾರ. ಒಟ್ಟಾರೆಯಾಗಿ ಹೇಳುವುದೇನೆಂದರೆ ಒಬ್ಬ ವ್ಯಕ್ತಿಯು ಪರಿವರ್ತನೆಯಾಗುತ್ತಾನೆ ಎಂಬ ಭಾವನೆ ಮಾಡಬೇಕು. ಮನಸ್ಸು ಮತ್ತು ಮಾರ್ಗಗಳು ಇದ್ದರೂ ಗುರುಗಳು ಇರುವುದು ಬಹು ಬಹುಮುಖ್ಯ. ಮೂರನೆಯ ಗಾದೆ ಕೈ ಕೆಸರಾದರೆ ಬಾಯಿ ಮೊಸರು. ಪೀಠಿಕೆ: ಗಾದೆಗಳು ಜನಪದರು ಎನ್ನುತ್ತಾರೆ. ಈ ಗಾದೆಯು ಮಹತ್ವಪೂರ್ಣವಾದ ಸ್ವಾರಸ್ಯವನ್ನು ವಿವರಿಸುತ್ತದೆ. ಜನರ ದಿನನಿತ್ಯದ ಮಾತುಗಳಲ್ಲಿ ಯಥೇಚ್ಛವಾಗಿ ಬಳಸಲ್ಪಡುತ್ತದೆ. ಇದನ್ನು ಜೀವನದಲ್ಲಿ ಅಳವಡಿಸಿಕೊಳ್ಳುವ ಅಂಶವಾಗಿದೆ. ವಿಷಯ ವಿವರಣೆ: ಕೈ ಕೆಸರಾದರೆ ಬಾಯಿ ಮೊಸರು ಎಂದರೆ ಕಷ್ಟಪಟ್ಟು ದುಡಿದು ಇಷ್ಟಪಟ್ಟದ್ದನ್ನು ಉಣ್ಣು ಎಂದರ್ಥ. ಕೈ ಕೆಸರು ಎನ್ನುವ ಪದವು ನಮ್ಮ ದುಡಿಮೆಯನ್ನು ದುಡಿಯಬೇಕು ಎಂಬುದನ್ನು ಸೂಚಿಸುತ್ತದೆ. ಬಾಯಿ ಮೊಸರು ನಾವು ಬಯಸಿದ್ದನ್ನು ಅನುಭವಿಸು ಎಂಬುದನ್ನು ಸೂಚಿಸುತ್ತದೆ. ಕಷ್ಟಪಟ್ಟು ದುಡಿಮೆಯನ್ನು ನೆಮ್ಮದಿಯ ಬದುಕನ್ನು ಸಾಗಿಸಲು ಸಾಧ್ಯ ಎನ್ನುವ ಈ ಮಾತನ್ನು ತಿಳಿಸುತ್ತದೆ. ನಾವು ಒಂದು ಕೆಲಸವನ್ನು ಪರಿಪೂರ್ಣಗೊಳಿಸಿ ತಮ್ಮದೇ ಹಣವನ್ನು ಬಳಸಿ ಅದರಲ್ಲಿ ಉಳಿದ ಹಣವನ್ನು ಶೇಖರಿಸಿಟ್ಟು ತಮ್ಮ ಉತ್ಪಾದನೆಯಲ್ಲಿ ಬಲಶಾಲಿಯಾಗಿ ಹೋಗುತ್ತಾರೆ. ಈಗ ಒಬ್ಬ ಸಾಮಾನ್ಯ ಬಡವನು ಮಧ್ಯಮ ವರ್ಗದ ಜನರು ಮತ್ತು ಶ್ರೀಮಂತ ವರ್ಗ ಜನರನ್ನು ಅವನಲ್ಲಿ ಉತ್ತಮವಾದ ಸ್ಥಾನಕ್ಕೇರಬೇಕೆಂಬ ಆಸೆ ಹುಟ್ಟುತ್ತದೆ. ಅದೇ ರೀತಿ ತನ್ನ ಸಮಸ್ಯೆಗಳನ್ನು ಎದುರಿಸಿ ಅದು ತೃಪ್ತಿ ಅಂದು ತೃಪ್ತಿಯಿಂದ ಆಹಾರ ಸ್ವೀಕರಿಸುತ್ತಾನೆ. ನಮ್ಮ ಕೆಲಸದಲ್ಲಿ ನಿಸ್ವಾರ್ಥ ಪ್ರಾಮಾಣಿಕತೆಯಿಂದ ಉತ್ತಮ ಕೆಲಸದಲ್ಲಿ ಮುಂದಾಗುತ್ತಾನೆ. ಅದೇ ರೀತಿಯಾಗಿ ಉಪಸಂಹಾರ. ಬಾಯಿ ಮೊಸರು ಎನ್ನುವ ಪದವು ನಾವು ಬಯಸಿದ್ದನ್ನು ಅನುಭವಿಸು ಎಂಬುದನ್ನು ಸೂಚಿಸುತ್ತದೆ. ಕಷ್ಟಪಟ್ಟು ದುಡಿದರೆ ನೆಮ್ಮದಿಯ ಬದುಕನ್ನು ಸಾಗಿಸಲು ಎನ್ನುವ ಮಾತನ್ನು ಈ ಗಾದೆಯು ತಿಳಿಸುತ್ತದೆ. ಅದೇ ರೀತಿ ನಾಲ್ಕನೆಯ ಗಾದೆ ಕುಂಬಾರನಿಗೆ ವರುಷ ದೊಣ್ಣೆಗೆ ನಿಮಿಷ. ಪೀಠಿಕೆ: ಕುಂಬಾರನು ಒಂದು ಗಡಿಗೆಯನ್ನು ಮಾಡಲು ಬಹಳ ಕಷ್ಟದಿಂದ ಗಡಿಗೆಯನ್ನು ನಿರ್ಮಾಣ ಮಾಡುತ್ತಾನೆ. ಆದರೆ ಆ ಮಡಿಕೆಗಳನ್ನು ಒಡೆಯಲು ಒಂದು ಸೆಕೆಂಡ್ ಮಾತ್ರ ಸಾಕಾಗುತ್ತದೆ. ಆದರೆ ಅವನು ಪಟ್ಟ ಶ್ರಮಕ್ಕೆ ಫಲ ದೊರೆಯದಂತಾಗುತ್ತದೆ.
ವಿಷಯ ವಿವರಣೆ: ಕುಂಬಾರನು ಒಂದು ಗಡಿಗೆಯನ್ನು ಸೃಷ್ಟಿಸಲು ಅಥವಾ ರಚಿಸಲು ಸಮಯ ಬೇಕು. ಕ್ಷಣಕಾರಿ ಮಾತ್ರ ಹಾಳು ಮಾಡಲು ಸಾಧ್ಯವಾಗುತ್ತದೆ. ಕುಂಬಾರನು ಒಂದು ಮಡಿಕೆಯನ್ನು ತಯಾರಿಸಲು ಸುಮಾರು ಕಾಲ ತೆಗೆದುಕೊಳ್ಳುತ್ತಾನೆ. ಮಣ್ಣನ್ನು ಎಲ್ಲಾದರೂ ಹುಡುಕಿ ತಂದು ಹದಬರಿಸಿ ತಿಗುರಿಯಲ್ಲಿ ತಿರುವಿ ಮಡಿಕೆ ಮಾಡಿ ಒಣಗಿಸಿ ಮತ್ತು ಅದನ್ನು ಬೇಯಿಸಿ ಸಿದ್ಧಪಡಿ ಪಡಿಸಬೇಕಾದರೆ ಬಹಳಷ್ಟು ಶ್ರಮ ಮತ್ತು ಸಮಯ ಹಿಡಿಯುತ್ತದೆ. ಅದನ್ನು ಹಾಳು ಮಾಡಲು ದೊಣ್ಣೆ ಪೆಟ್ಟು ಸಾಕು. ಅದರಂತೆ ಸಮಾಜದಲ್ಲಿ ಗೌರವಾನ್ವಿತ ವ್ಯಕ್ತಿ ಎನಿಸಿಕೊಳ್ಳಲು ಬಹಳಷ್ಟು ಸಾಧನೆ ಶ್ರಮ ಬೇಕು. ಹಾಳು ಮಾಡಿಕೊಳ್ಳಲು ಕೆಟ್ಟ ಕಾರ್ಯವೊಂದೇ ಸಾಕು ಎಂಬುದನ್ನು ಈ ಈ ಗಾದೆ ಮಾತು ವಿವರಿಸುತ್ತದೆ. ಆದರೆ ಒಬ್ಬ ವ್ಯಕ್ತಿ ತನ್ನ ಸ್ಥಾನವನ್ನು ಉತ್ತಮ ಸ್ಥಾನವನ್ನಾಗಿಸಿಕೊಳ್ಳುವಾಗ ಸಾಕಷ್ಟು ಎಡರು ತೊಡರುಗಳನ್ನು ದಾಟಿಯೇ ಮುಂದೆ ಸಾಗಬೇಕಾಗುತ್ತದೆ. ಒಬ್ಬ ವಿದ್ಯಾರ್ಥಿ ಒಳ್ಳೆಯ ಅಂಕಗಳನ್ನು ಗಳಿಸಲು ದಿನದಿಂದ ದಿನಕ್ಕೆ ಶ್ರಮ, ಓದು, ಬರಹ ಮುಂತಾದವುಗಳಿಂದ ಒಳ್ಳೆಯ ವಿಚಾರಗಳನ್ನು ಯಶಸ್ವಿಗೊಳಿಸಲು ಸಾಧ್ಯವಾಗುತ್ತದೆ. ಅದೇ ರೀತಿಯಾಗಿ ಉಪಸಂಹಾರ. ಒಬ್ಬ ವ್ಯಕ್ತಿಯು ತನ್ನ ಕೆಲಸವನ್ನು ಉತ್ತಮಗೊಳಿಸುತ್ತಿರುವಾಗಲೇ ಏನಾದರೂ ಕಷ್ಟಗಳು ಬಂದು ಬಿಡುತ್ತವೆ. ಆದರೆ ನಾವೆಲ್ಲರೂ ಕುಗ್ಗದೆ ಮುಂದೆ ಸಾಗಬೇಕು. ಅದರ ಅರಿವು ಮತ್ತು ಅನುಭವವನ್ನು ಎಂದೆಂದಿಗೂ ಮರೆಯಲಾಗದು. ಇದು ಒಂದು ಜೀವನ ಜೀವನದಲ್ಲಿ ನೆನಪಿಡಬೇಕಾದ ಸಂಗತಿಯಾಗಿರುತ್ತದೆ. ಇದು ಮುಂದೊಂದು ದಿನ ಬಹು ಅವಶ್ಯಕತೆ ಇರುತ್ತದೆ.
ವಿಡಿಯೋ ನೋಡುವ ವಿದ್ಯಾರ್ಥಿಗಳು ನಿಮಗೆ ಉಪಯುಕ್ತವಾಗಿದ್ದರೆ ಎಸ್ ಅಂತ ಕಮೆಂಟ್ ಮಾಡಿ. ಮತ್ತು ನಿಮಗೆ ಏನಾದರೂ ಬೇಕಾದರೆ ಕಮೆಂಟ್ ಮಾಡಿ ಪ್ಲೀಸ್.